ಮಂಡ್ಯ D C C bank ಚುನಾವಣೆಗೆ ಇವತ್ತು ನಾಮಿನೇಷನ್ ವಾಪಸ್ ತೆಗೆಯೋ ಕೊನೆ ದಿನ ಆಗಿತ್ತು. ಇಲ್ಲಿವರೆಗೆ ಆರು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಒಂದು ನಾಗಮಂಗಲದ ಸಚಿನ್ ಮತ್ತು ದಿನೇಶ್, ನಮ್ಮ ನರೇಂದ್ರ ಸ್ವಾಮಿಯವರು, ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು ಮತ್ತು ಅಶೋಕ್ ಅವರು, ಹಾಂ ಅಧ್ಯ ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು, ಅಶೋಕ್ ಅವರು, ಆಮೇಲೆ ಸಂದರ್ಶ್, ಇಷ್ಟು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಇನ್ನೂ ಅಧ್ಯಕ್ಷ ಸರ್.
ಇನ್ನು ಹನ್ನೆರಡರಲ್ಲಿ ಆರು ಆಗಿದೆ, ಇನ್ನು ಆರಕ್ಕೆ ಚುನಾವಣೆ ನಡೆಯುತ್ತೆ. ಎರಡನೇ ತಾರೀಕು ರಿಸಲ್ಟ್ ಬರ್ತದೆ. ಈ ಆರಲ್ಲೂ ಕೂಡ ಐದನ್ನು ನಾವು ಗೆಲ್ಲೋ ಅಂಥ ವಿಶ್ವಾಸ ನಮಗಿದೆ. ಈ ಚುನಾವಣೆಯಲ್ಲಿ ಈ ಆರು ಜನ ಅವಿಶ್ವಾಸವಾಗಿ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು, ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ. ನಮ್ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಕೂಡ ಇದ್ದಾರೆ, ಅವ್ರದ್ದು ಏನು ಯಾವ
ಅವ್ರದ್ದು ಅವಿರೋಧ ಆಯ್ಕೆ ಆಯ್ತಲ್ಲ, ಅವರು ಸೇರಿ ಆರು, ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಮಂಡ್ಯ ಫ್ಯಾಕ್ಸು, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಇನ್ನೊಂದು ಅವಿರೋಧ ಆಯ್ಕೆ ಆಗ್ಬೋದು. ಕೋರ್ಟ್ಗೆ ಕಾಯ್ತಾ ಇದ್ದೀವಿ. ಕೋರ್ಟ್ಗೆ ಹಾಲು ಉತ್ಪಾದಕರಿಂದ ಮಿಕ್ಕಿದು ಇನ್ನೆರಡೂ ಕೂಡ ಇನ್ನೊಂದು ಅದೊಂದು ಕೋರ್ಟ್ ಆರ್ಡ್ರ್ ಬರಬೇಕು.
ಎರಡು ಎರಡು ಮೆಲುಕು ಹಾಕಬಾರ್ದು.
ಕೋರ್ಟ್ ಆರ್ಡ್ರ್ ಬಂದರೆ ಅದು ಕೂಡ ಆಯ್ಕೆ ಆಗ್ತದೆ, ಇಲ್ಲಾಂದರೆ ಚುನಾವಣೆ ನಡೀತದೆ. ಒಟ್ಟು ಏಳು ಅವಿರೋಧವಾಗಿ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ನೋ, ಈಗ ಆಲ್ರೆಡಿ ಆರು ಆಗೋಗಿದೆ, ಇನ್ನೊಂದು ಕೋರ್ಟ್ ಆರ್ಡ್ರ್ಗೋಸ್ಕರ ಕಾಯ್ತಾ ಇದ್ದೀವಿ.
ಅಧಿಕಾರನೇ ಹಿಡ್ದಾಯ್ತು ಹಂಗಿದ್ರೆ ಕಾಂಗ್ರೆಸ್.
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಹಿಡ್ದಿದ್ದೀವಿ. ಕಾಂಗ್ರೆಸ್ ಬೆಂಬಲಿತರು ಅತಿ ಹೆಚ್ಚು ಗೆದ್ದಿರೋದ್ರಿಂದ ಅಧಿಕಾರ ಹಿಡಿದು ಹಿಡಿಯೋಕ್ಕೆ ಎಲ್ಲ ರೀತಿಯ ಹತ್ರದಲ್ಲಿ ಇದ್ದೀವಿ, ಏನು ಸಮಸ್ಯೆ ಇಲ್ಲ.